ಬಹಳ ರುಚಿಯ ಹಾಗೂ ಗರಿಗರಿಯಾದ ಈ ಹೋಳಿಗೆ ಮಾಡಲಿಕ್ಕೆ ನಾನು ತಗೊಂಡಿರೋದು ಕಡಲೆಬೇಳೆ, ಎಣ್ಣೆ, ಅರಿಶಿನ, ಮೈದಾ ಹಿಟ್ಟು, ತೆಂಗಿನಕಾಯಿ ಎರಡು ಹಾಗೂ ಬೆಲ್ಲ. ಬೆಲ್ಲನ ನಾನಿಲ್ಲಿ ಪುಡಿ ಮಾಡಿಟ್ಕೊಳ್ತಾ ಇದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ತಗೊಳ್ಳಿ. ನೆಕ್ಸ್ಟು ಕಣಕ ಮಾಡಲಿಕ್ಕೆ ನಾನಿಲ್ಲಿ ಮೈದಾ ಹಿಟ್ಟನ್ನ ಜರಡಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಪಿಂಚಷ್ಟು ಉಪ್ಪು ಹಾಗೂ ಬೇಕಾದಷ್ಟು ನೀರು ಹಾಕ್ಕೊಂಡು ನಾನಿಲ್ಲಿ ಕಣಕನ ಕಲಸಿಟ್ಕೊಳ್ತಾ ಇದ್ದೀನಿ. ಕಣಕಕ್ಕೆ ನಾವು ಎಣ್ಣೆ ಹಾಕಿದಷ್ಟು ತುಂಬ ರುಚಿಯಾಗಿ ಬರುತ್ತೆ ಹಾಗೂ ಅದು ನೆಂದಷ್ಟು ಎಷ್ಟು ಅವರ್ ನೆನೆಯುತ್ತೋ ಅಷ್ಟೇ ರುಚಿಯಾಗಷ್ಟು ಒಬ್ಬಟ್ಟು ಬರುತ್ತೆ. ನಾವು ಒಬ್ಬಟ್ಟನ್ನ ಹೇಗೆ ಎಳಿತೀವೋ ಅಷ್ಟು ಮೃದುವಾಗಿ, ಅಷ್ಟು ಅಗಲವಾಗಿ ಬರುತ್ತೆ. ನೆಕ್ಸ್ಟು ಕಡಲೆಬೇಳೆನ ನಾನಿಲ್ಲಿ ಬೇಯೋಕೆ ಇಟ್ಕೊಂಡಿದ್ದೆ. ನಮ್ಮ ಫ್ಯಾಮಿಲಿಯವರೆಲ್ಲ ಸೇರಿಸಿ ಕುಂಟೆಬಿಲ್ಲೆನ ಆಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಜೀವನ ಯಾವಾಗ ಹೇಗೆ ಅಂತಲೇ ಹೇಳೋಕ್ಕಾಗಲ್ಲ. ಹಾಗಾಗಿ ಇರುವಷ್ಟು ದಿನ ತುಂಬ ಖುಷಿಯಾಗಿರಬೇಕು, ಜೊತೆಯಲ್ಲಿರೋರನ್ನು ಖುಷಿಯಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ಜೊತೆಗೆ ಆಗಾಗ ನಮ್ಮ ಮನಸ್ಸಲ್ಲಿರೋ, ನಮ್ಮೊಳಗಡೆ ಇರೋ ಮಗುವಿನ ಮನಸ್ಸನ್ನು ಸಹ ಈಚೆಗೆ ಕರಿತಾ ಇರಬೇಕಲ್ವ. ಹಾಗಾಗಿ ನಾವೆಲ್ಲ ಸೇರಿ ಫ್ಯಾಮಿಲಿ ಕುಂಟೆಬಿಲ್ಲೆ, ಆಮೇಲೆ ಕಳ್ಳ ಪೊಲೀಸು, ಚಿಕ್ಕ ಚಿಕ್ಕ ಆಟಗಳನ್ನ ಆಡ್ಕೊಂಡು ನಮ್ಮ ಬಾಲ್ಯಗಳನ್ನ ನೆನಪಿಸ್ಕೊತಾ ಇದ್ವಿ. ಇಷ್ಟರಲ್ಲಾಗಲೇ ನಮ್ಮ ಕಣಕನೂ ತುಂಬ ಚೆನ್ನಾಗಿ ನೆಂದಿತ್ತು. ಒಂದೆರಡು ಅವರ್ ಮೂರು ಅವರ್ ಬಿಟ್ಟಿದ್ದೆ. ನಿಮ್ಗೆ ಅಷ್ಟು ಟೈಮ್ ಇಲ್ಲ ಅಂದರೆ ಒಂದು ಹಾಫ್ ಆನ್ ಅವರಾದ್ರು ಬಿಡಬೇಕು. ತುಂಬ ಚೆನ್ನಾಗಿ ನೀಟಾಗಿ ನೆಂದಿತ್ತು. ನೆಕ್ಸ್ಟ್ ಅದಾದಮೇಲೆ ಕಡಲೆಬೇಳೆ ಬೇಯೋಕೆ ಇಟ್ಟಿದ್ವಲ್ಲ, ಅದೂ ಸಹ ನೀಟಾಗಿ ಬೆಂದಿತ್ತು. ನೋಡಿರಿ, ಇಷ್ಟು ಬೆಂದರೆ ಸಾಕು ಹೋಳಿಗೆಗೆ. ಇದನ್ನು ನೆಕ್ಸ್ಟು ನೀರನ್ನು ಶೋಧಿಸ್ಕೊಂಡು, ನೀರೇನು ನೀವು ವೇಸ್ಟ್ ಮಾಡಬೇ ಮಾಡಬೇಡಿ. ಇದರಿಂದ ಒಬ್ಬಟ್ಟು ಸಾಂಬಾರು ಮಾಡ್ಬೋದು. ಹಾಗೂ ಏಳರಿಂದ ಎಂಟು ಏಲಕ್ಕಿಕಾಯಿ, ತೆಂಗಿನಕಾಯಿ ತುರಿ ಮತ್ತು ಬೆಲ್ಲನ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟು ಗ್ಯಾಸ್ ಮೇಲೆ ಬಾಣಲಿಲಿ ನಾನು ಇದನ್ನೆಲ್ಲ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ಟೇಜು ತುಂಬ ಮುಖ್ಯ ನಮಗೆ. ಯಾಕಂದರೆ ಕೆಲವರು ಒಬ್ಬಟ್ಟನ್ನ ಒಂದು ಮೂರು ನಾಲ್ಕು ದಿವಸ ಆದರೂ ತಿನ್ ಇಟ್ಕೊಂಡು ತಿಂತಾರಲ್ವ, ಕೆಲವರು ಇನ್ನೂ ಜಾಸ್ತಿನೇ ಇಟ್ಕೊಳ್ತಾರೆ. ಹಾಗಾಗಿ ನಾವು ಈ ಸ್ಟೇಜಲ್ಲಿ ನಾವು ಕಾಯಿನ ಎಷ್ಟು ಹುರಿತೀವೋ, ಈ ಮಿಕ್ಸ್ನೆಲ್ಲ ಎಷ್ಟು ಹುರಿತೀವೋ ಅಷ್ಟು ಒಳ್ಳೆಯದೇ. ಹಸಿ ಸ್ಮೆಲ್ ಹೋಗೋವರೆಗೂ ನಾವಿಲ್ಲಿ ಫ್ರೈ ಮಾಡ್ಕೋಬೇಕು. ನೀವು ಒಂದು ಐದು ನಿಮಿಷ ಅಥವಾ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿ ಇಟ್ಬಿಟ್ರೆ ಒಬ್ಬಟ್ಟು ನಮಗೆ ಎರಡು ಮೂರು ದಿವಸದಲ್ಲೇ ನಮಗೆ ಒಂಥರ ಸ್ಮೆಲ್ ಬಂದುಬಿಡುತ್ತೆ. ನೆಕ್ಸ್ಟ್ ನಾನು ಇದೆಲ್ಲ ನೀಟಾಗಿ ಆರಿದ ಮೇಲೆ ಒರಳುಕಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಮಿಕ್ಸಿಲಿ ಮಾಡಿದ್ಕಿಂತ ಒರಳುಕಲ್ಲಲ್ಲಿ ರುಬ್ಬಿ ಮಾಡಿದ ಒಬ್ಬಟ್ಟು ಅಥವಾ ಹೋಳಿಗೆ ತುಂಬ ರುಚಿ ಕೊಡುತ್ತೆ. ನೀವು ಯಾವುದೇ ಅಡುಗೆನೇ ಆಗಲಿ ಒರಳುಕಲ್ಲಲ್ಲಿ ರುಬ್ಬಿ ಮಾಡಿ ಹಾಕಿ, ಅದ್ರ ರುಚಿನೂ ಮಿಕ್ಸಿಲಿ ಆಡಿಸಿ ಮಾಡಿದ ರುಚಿನೂ ತುಂಬ ಡಿಫ್ರೆಂಟ್ ಇರುತ್ತೆ. ನಾವಿಲ್ಲಿ ನೆಕ್ಸ್ಟು ನಾನಿಲ್ಲಿ ಉಂಡೆ ಕಟ್ಕೊಳ್ತಾ ಇದ್ದೀನಿ. ಅಂದರೆ ಕಣಕಕ್ಕೆ ಹೂರಣ ಹಾಕಿಟ್ಕೊಂಡು ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಉಂಡೆ ಕಟ್ಕೊಂಡು ಇಲ್ಲಿ ತಟ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಯಾವುದೇ ಲಟ್ಟಣಿಗೆ ಬಳಸಲಿಲ್ಲ ಅಥವಾ ತುಂಬ ಗಟ್ಟಿಯಾಗಿ ಪ್ರೆಸ್ ಮಾಡ್ತಿಲ್ಲ, ಎಷ್ಟು ನೀಟಾಗಿ ಎಳೀತಾ ಇದ್ದೀನಿ. ಯಾಕಂದರೆ ನಾವು ನಾನು ಆಗಲೇ ಹೇಳ್ದಾಗೆ ಮೈದಾ ಎಷ್ಟು ಅವರ್ ನೆನೆಯುತ್ತೋ ಅಷ್ಟು ನಮಗೆ ಮೃದುವಾಗಿ ಅಗಲವಾಗಿ ನಮಗೆ ಹೋಳಿಗೆ ತಯಾರಾಗುತ್ತೆ.
ನಾವು ಈ ಹೋಳಿಗೆನ ನಮ್ಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲನೂ ನಾವು ಎಳ್ಕೊಬೋದು. ಇಲ್ಲಿ ನಾವು ಒತ್ತಲಿಕ್ಕೆ ಲಟ್ಟಣಿಗೆನೇ ಬೇಡ ಅಥವಾ ತುಂಬ ಪ್ರೆಸರ್ ಕೊಟ್ಟು ಕೈಯಲ್ಲಿ ಒತ್ತಬೇಕು ಅಂತಲೇ ಏನಿಲ್ಲ. ನೀಟಾಗಿ ಎಳ್ಕೊಂಡು ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಅಗಲ ಬಂದಿತ್ತು, ತುಂಬ ರುಚಿಯಾಗಿ ಬಂದಿತ್ತು. ಈ ಅಳತೆಲಿ ಪರ್ಫೆಕ್ಟಾಗಿ ನಾವು ಹೋಳಿಗೆ ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ನೀವು ಮನೇಲಿ ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. Thank you.